ನಮಸ್ಕಾರ. ಈಗ ರಾತ್ರಿ ಹತ್ತು ಗಂಟೆ ಆಗಿದೆ. ಬೆಂಗಳೂರಿನಲ್ಲಿ ಮಳೆ ಜೋರಾಗಿ ಬರ್ತಾ ಇದೆ. ಆಲ್ರೆಡಿ ಮಳೆಗೆ ನಾನು ಓಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಮೆಜೆಸ್ಟಿಕ್ಕಲ್ಲಿ ಹನ್ನೊಂದು ಗಂಟೆಗೆ ಟ್ರೈನ್ ಇದೆ. ನಾನು ದೂರದ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹತ್ತು ಗಂಟೆಗೆ ಪೀಣ್ಯ ಸೆಕೆಂಡ್ ಸ್ಟೇಜಿಂದ ನಾನು ಇವಾಗ ಬಿಟ್ಟಿದ್ದೀನಿ. ಇನ್ನೂ ಬಸ್ ಹತ್ತಿಲ್ಲ. ನೋಡೋಣ, ಹನ್ನೊಂದು ಗಂಟೆ ತಲುಪ್ತೀನ ಅನ್ನೋದು ಚಾಲೆಂಜು. ಮಳೆಗೆ ಟ್ರಾಫಿಕ್ ಇರುತ್ತೆ, ಒನ್ ಅವರಲ್ಲಿ ಹೋಗೋಕ್ಕಾಗುತ್ತಿಲ್ಲ, ನೋಡೋಣ. ಓಕೆ, ಆಲ್ಮೋಸ್ಟ್ ಮಳೆ ನಿಂತಿದೆ. ನನ್ನ ಫ್ರೆಂಡ್ ಕೂಡ ಬರ್ತಾ ಇದ್ದಾರೆ. ಅವ್ರನ್ನ ಮೊದಲು ಭೇಟಿ ಮಾಡಬೇಕು. ಓಕೆ, ಫೋನ್ ಮಾಡ್ತಾ ಇದ್ದಾರೆ ಫೋನ್ ಮಾಡ್ತಾ ಇದ್ದಾರೆ ರೀಚ್ ಆಗ್ತಾ ಇದ್ದೀನಿ. ಓ, ಇನ್ನು ನೂರು ಮೀಟ್ರ್ ಇದೆ ಬಸ್ ಸ್ಟಾಪ್ಗೆ. ಹಾಯ್ ಫ್ರೆಂಡ್ಸ್, ಮತ್ತೆ ಎಲೆಕ್ಟ್ರಿಕ್ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಖಾಲಿ ಖಾಲಿ, ನಾನು ಒಬ್ಬನೇ ಇರೋದು ಬಸ್ಸಲ್ಲಿ. ಬೆಂಗಳೂರು ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ. ರಾತ್ರಿ ಹತ್ತು ಗಂಟೆ ಆಗಿದೆ. ಇವಾಗ ಹನ್ನೊಂದು ಗಂಟೆಗೆ ಟ್ರೈನ್ ಇದೆ. ಟ್ರೈನ್ನ ಕ್ಯಾಚ್ ಮಾಡಬೇಕು. ಎಲೆಕ್ಟ್ರಿಕ್ ಬಸ್ಸು ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅನ್ನೋದನ್ನು ಇವಾಗ ತೋರಿಸ್ಕೊಡ್ತೀನಿ. ಈಗ ಸಮಯ ಹತ್ತು ಗಂಟೆ ಎಂಟು ನಿಮಿಷ. ಓಕೆ, ಹನ್ನೊಂದು ಗಂಟೆಗೆ ಟ್ರೈನ್ ಇದೆ. ಅರ್ಧ ಗಂಟೆಯಲ್ಲಿ ಟ್ರೈನ್ಗೆ ಬಸ್ ರೀಚ್ ಆಗುತ್ತೆ. ನೋಡೋಣ, ಇವತ್ತು ಪೂರ್ತಿ ಮಾಹಿತಿ ಕೊಡ್ತೀನಿ. ಮತ್ತು ಇವತ್ತು ಟ್ರಾಫಿಕ್ ಇರೋದ್ರಿಂದ, ಮಳೆ ಇರೋದ್ರಿಂದ ಏನಾಗುತ್ತೆ ಗೊತ್ತಿಲ್ಲ. ನೋಡೋಣ, ಇದೊಂದು ಚಾಲೆಂಜ್ ಇವತ್ತು. ಸ್ನೇಹಿತರೆ, ಈಗ ಬಸ್ಸು ಮಹಾಲಕ್ಷ್ಮಿ ಎಂಟ್ರೆನ್ಸಿಗೆ ಬಂದಿದೆ. ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಇನ್ನು ಸುಮಾರು ದೂರ ಇದೆ. ನೋಡೋಣ ಇನ್ನೆಷ್ಟು ಬೇಗ ಹೋಗುತ್ತೆ ಅಂತ. ಹತ್ತು ಗಂಟೆ ಎಂಟು ನಿಮಿಷಕ್ಕೆ ಸೆಕೆಂಡ್ ಸ್ಟೇಜ್ ಬಿಟ್ಟಿದ್ದು, ಮಹಾಲಕ್ಷ್ಮಿಗೆ ಹತ್ತುವರೆಗೆ ಬಂದಿದೆ. ಸುಮಾರು ಇಪ್ಪತ್ತೆರಡು ನಿಮಿಷಕ್ಕೆ ಇಲ್ಲಿಗೆ ರೀಚ್ ಆಗಿದೆ. ಅದು ಸ್ವಲ್ಪ ಟ್ರಾಫಿಕ್ ಇತ್ತು, ಇಲ್ಲ ಅಂದರೆ ಬರೀ ಹತ್ತೇ ನಿಮಿಷ. ನೋಡೋಣ ಇಲ್ಲಿಂದ ಮೆಜೆಸ್ಟಿಕ್ಕಿಗೆ ಎಷ್ಟಾಗುತ್ತೆ ದೂರ ಅಂತ ನೋಡೋಣ, ಎಷ್ಟೊತ್ತಿಗೆ ತಲುಪುತ್ತೆ ಅಂತ. ರಾತ್ರಿ ಹತ್ತುವರೆ ಆಗಿರೋದ್ರಿಂದ ಜನಸಂಖ್ಯೆ ಎಲ್ಲ ಕಡಿಮೆ ಆಗಿದೆ. ಬೆಂಗಳೂರಿನಲ್ಲಿ ರಾತ್ರಿ ಹತ್ತುವರೆಗೆ ಈ ರೀತಿ ಇರುತ್ತೆ. ಎಲೆಕ್ಟ್ರಿಕ್ ಬಸ್ ಬಂದಮೇಲೆ ಏನು ಅಡ್ವಾಂಟೇಜ್ ಅಪ್ಪ ಅಂದರೆ, ಭಾಳ ಬೇಗ ಬಸ್ ಹೋಗುತ್ತೆ. ಹಳೆ ಬಸ್ಗಳು ಈ ರೀತಿ ಹೋಗೋದೇ ಇಲ್ಲ, ತುಂಬ ಬೇಗ ಟೈಮ್ ಪಿಕಪ್ ಮಾಡ್ತಾರೆ ಇವರು. ಸಾರಿಗೆ ಇಲಾಖೆಯಿಂದ ಆಗ್ತಾ ಇರುವಂತಹ ಅನೇಕ ಮಾರ್ಪಾಡುಗಳಲ್ಲಿ ಇದು ಬಹಳ ಉತ್ತಮ ಮಾರ್ಪಾಡು ಅಂತ ಹೇಳ್ಬೋದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲೆಕ್ಟ್ರಿಕ್ ಬಸ್ ಬರುತ್ತೆ. ಸದ್ಯಕ್ಕೆ ಐದು ಡಿಪೋದಲ್ಲಿ ಮಾತ್ರ ಎಲೆಕ್ಟ್ರಿಕ್ ಬಸ್ಗಳು ಇದೆ ಅಂತೇಳಿ ಮಾಹಿತಿಯನ್ನು ನಮ್ಮ ಸರ್ ಕೊಟ್ಟಿದ್ದಾರೆ, ಡ್ರೈವರ್ ಸರು.
ಓ ಬೇಡಿ ಸರ್.
ಸ್ನೇಹಿತರೆ, ಇದು ನೋಡಿ ನವರಂಗಲ್ಲಿ ಹತ್ತುವರೆಗೆ ಇರುವಂತಹ ಸಿಚುವೇಶನ್ನು. ಇಲ್ಲಿ ಸ್ವಲ್ಪ ಜಾಸ್ತಿ ವೆಹಿಕಲ್ಗಳಿರುತ್ತೆ. ತುಂಬ ಮೈನ್ ಸಿಟಿ ಆಗಿರೋದ್ರಿಂದ ಇಲ್ಲಿ ಜಾಸ್ತಿ ವೆಹಿಕಲ್ಗಳು ಮಧ್ಯರಾತ್ರಿವರೆಗೂ ಇರುತ್ತೆ. ಸ್ನೇಹಿತರೆ, ಎಲೆಕ್ಟ್ರಿಕ್ ಬಸ್ನಲ್ಲಿ ಕ್ಯಾಮ್ರಾ ವ್ಯವಸ್ಥೆ ಯಾವ ರೀತಿ ಇದೆ ನೋಡಿ. ನಮಗೆ ಬಸ್ಸಿನ ಹಿಂದೆ ಇರುವಂಥ ಕ್ಯಾಮ್ರಾ ಇಲ್ಲಿ ಕಾಣಿಸ್ತಾ ಇದೆ. ಬಸ್ಸು ರಿವರ್ಸ್ ತೆಗಿಬೇಕಂದ್ರೆ ಆರಾಮಾಗಿ ರಿವರ್ಸ್ ತೆಗಿಬೋದು. ನೋಡಿ ಎಷ್ಟು ಟೆಕ್ನಾಲಜಿ ಡೆವಲಪ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಬೇರೆ ಬಸ್ಗಳಲ್ಲಿ ಫ್ರಂಟ್ ಕ್ಯಾಮ್ರಾ ಕೂಡ ನೋಡಿದ್ದೀನಿ, ಸದ್ಯಕ್ಕೆ ಬ್ಯಾಕ್ ಕ್ಯಾಮ್ರಾ ಆನ್ ಆಗಿದೆ. ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ. ಹಿಂದ್ಗಡೆ ಯಾವ್ದಾದ್ರು ವೆಹಿಕಲ್ ಬಂದರೆ ಡಿಸ್ಟೆನ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಬಸ್ ಇವಾಗ ಓಕಳಿಪುರಂ ಹತ್ರ ಬಂತು. ಲುಲು ಮಾಲ್ ಕಾಣಿಸ್ತಾ ಇದೆ ನೋಡಿ. ಮೊನ್ನೆ ತಾನೇ ಅಪ್ಡೇಟ್ ಮಾಡಿದ್ನಲ್ಲ ಮಾಲ್, ಇದೇನೆ. ಇವಾಗ ಓಕಳಿಪುರಂ ಹತ್ರ ಇಲ್ಲಿ ನೋಡಿ, ರಸ್ತೆ ಎಲ್ಲ ಭಾಳ ಚೆನ್ನಾಗಿದೆ, ದೊಡ್ಡದಾಗಿದೆ. ಇಲ್ಲಿಂದ ಮೆಜೆಸ್ಟಿಕ್ಕು ಮೋಸ್ಟ್ಲಿ ಎರಡೇ ನಿಮಿಷ ಇದೇ ಥರ ಇದ್ದರೆ.
ಓಕಳಿಪುರಂ ಇಳಿದವ್ರೆ.
ಮೆಜೆಸ್ಟಿಕ್ ಹತ್ರ ಟ್ರೈನ್ ಕಾಣಿಸ್ತಾ ಇದೆ ನೋಡಿ, ರೈಲ್ವೆ ಸ್ಟೇಷನ್ನು. ಒಂದು ಟ್ರೈನ್ ಮೂವ್ ಆಗ್ತಾ ಇದೆ, ನಾವು ಕೂಡ ಟ್ರೈನ್ ಕ್ಯಾಚ್ ಮಾಡಬೇಕು ಇವಾಗ. ಸ್ನೇಹಿತರೆ, ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಮೆಜೆಸ್ಟಿಕ್ಗೆ ನಲ್ವತ್ತು ನಿಮಿಷದಲ್ಲಿ ಇವತ್ತು ಬಸ್ ಬಂದು ತಲುಪಿದೆ. ಇನ್ನು ಟ್ರಾಫಿಕ್ ಇದ್ದರೆ ಇನ್ನೊಂದು ಹತ್ತು ನಿಮಿಷ ಲೇಟ್ ಆಗ್ಬೋದು. ಮಳೆ ಇರೋದ್ರಿಂದ ಇವತ್ತು ಲೇಟ್ ಆಯ್ತು, ಇಲ್ಲಾಂದರೆ ಅರ್ಧ ಗಂಟೆಗಿಂತ ಮೊದಲು ಬಂದು ತಲುಪುತ್ತೆ ಬಸ್ಸು. ಸುಮಾರು ಹದಿನೈದರಿಂದ ಹದಿನಾರು ಬಸ್ ಸ್ಟಾಪ್ಗಳಿದೆ ಅಲ್ಲಿಂದ ಇಲ್ಲಿಗೆ. ನೋಡಿ, ರಾತ್ರಿ ಹತ್ತು ಮುಕ್ಕಾಲಾದಾಗ ಟ್ರಾಫಿಕ್ ಈ ರೀತಿ ಬೆಂಗಳೂರಲ್ಲಿ ಇರುತ್ತೆ. ಬೇರೆ ದಿನ ಬೇರೆ ಥರ ಇರ್ಬೋದು, ವೀಕೆಂಡ್ ಆಗಿರೋದ್ರಿಂದ ಇವತ್ತು ಕಡಿಮೆನೂ ಇರ್ಬೋದು, ಹೇಳೋಕ್ಕಾಗಲ್ಲ.
ಸ್ನೇಹಿತರೆ, ಮೆಜೆಸ್ಟಿಕ್ ಹತ್ರ ಬಂದಾಗ ಟ್ರಾಫಿಕ್ ಸ್ಟಾರ್ಟ್ ಆಗಿದೆ. ಯಾಕಂದರೆ ತುಂಬ ವಾಹನಗಳು ಇಲ್ಲಿ ಬರುತ್ತಲ್ಲ, ಹಾಗಾಗಿ ಟ್ರಾಫಿಕ್ ಜಾಮು. ನಾನೊಂದು ಐದು ವರ್ಷದಿಂದ ಈ ಕಡೆ ಬರಲೇ ಇಲ್ಲ. ಯಾಕಂದರೆ ಸ್ಯಾಟಲೈಟಲ್ಲಿ ಬಸ್ ಸ್ಟ್ಯಾಂಡ್ ಇರೋದ್ರಿಂದ ನಾವು ಅಲ್ಲಿಂದನೇ ಮೂವ್ ಆಗ್ತೀವಿ, ಈ ಕಡೆ ಬರೋದೇ ಇಲ್ಲ. ಐದು ವರ್ಷ ಆಯಿತು. ಇವತ್ತು ಮೆಜೆಸ್ಟಿಕ್ ಯಾವ ರೀತಿ ಇದೆ ಅಂತ ಒಳಗಡೆ ಹೋಗಿ ನೋಡಬೇಕು. ರೈಲ್ವೆ ಸ್ಟೇಷನ್ಗೆ ಹೋಗೋದೇ ಹತ್ತು ವರ್ಷದ ಮೇಲೆ ಆಯಿತು.
ಸ್ನೇಹಿತರೆ, ಇಲ್ಲಿ ಬಸ್ಸಿಂದ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ, ಯಾಕಂದರೆ ಟೈಮ್ ಆಗಿಬಿಡುತ್ತೆ, ಟ್ರಾಫಿಕ್ ಸ್ಟಾರ್ಟ್ ಆಯ್ತಲ್ಲ. ಇಲ್ಲಿ ಪೂರ್ತಿ ಪ್ರೈವೇಟ್ ಬಸ್ಗಳೆಲ್ಲ ಬಂದು ಜಾಮ್ ಮಾಡಿಬಿಟ್ಟಿದ್ದಾವೆ. ಹಾಗಾಗಿ ರೈಲ್ವೆ ಸ್ಟೇಷನ್ಗೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ, ಯಾಕಂದರೆ ಟ್ರೈನ್ ಕ್ಯಾಚ್ ಮಾಡಬೇಕಲ್ವ. ಹಾಗಾಗಿ ಸ್ನೇಹಿತರೆ, ಎಲ್ಲಿ ನೋಡಿದ್ರು ಬರೀ ಬಸ್ಗಳೇ ಇರೋದಿಲ್ಲಿ. ಮೆಜೆಸ್ಟಿಕ್ಕಲ್ಲಿ ಎಲ್ಲೇ ನೋಡಿದ್ರು ಬಸ್ಸು. ಸ್ನೇಹಿತರೆ ನೋಡಿ, ಇದೆ ಮೆಜೆಸ್ಟಿಕ್ ಎಂಟ್ರಿ ಇದು. ಆ ಕಡೆಯಿಂದ ಬಸ್ಗಳು ಹೋಗ್ತಾ ಇದೆ, ಈ ಕಡೆ ಬಸ್ಗಳು ಒಳಗಡೆ ಹೋಗ್ತಾ ಇದೆ. ನೋಡಿ ಇಲ್ಲಿ ರೈ ಇದು Majestic B M T C bus stand. ನೋಡಿ, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ಮೇಲ್ಗಡೆ ನಾವು ಹೋಗ್ತಾಯಿದ್ವಿ. ನೋಡಿ, ಇದು ಬಸ್ ಸ್ಟ್ಯಾಂಡ್ಗಳು, ಬಸ್ಗಳು ಬಂದು ನಿಲ್ಲುವ ಜಾಗ. ನಿಮಗೆಲ್ಲ ನಗು ಬರ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಗೊತ್ತಿರೋ ವಿಷಯನೇ ತೋರಿಸ್ತಾ ಇದ್ದೀನಿ ಅಂತ. ಯಾರು ಬೇಜಾರು ಮಾಡ್ಕೋಬೇಡಿ, ಏನೋ ನನಗೆ ತೋರಿಸೋದಕ್ಕೆ ಖುಷಿ ಆಗ್ತದೆ. ನೋಡಿ, Majestic bus stand, K S R T C bus stand right ಸೈಡ್ಗೆ ಇರೋದಿಲ್ಲ, ಬಿ ಎಮ್ ಟಿ ಸಿ.
City
ಮಧ್ಯದಲ್ಲಿ ಹೋದರೆ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಈ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಲ್ಲ, ಮಧ್ಯದಲ್ಲಿ railway station road. Okay, railway station ದಾರಿ ಇದು, ರೋಡಲ್ಲ. ನೋಡಿ, ನೈಟ್ ಹೊತ್ತು ಬ್ಯಾಂಗ್ಳೂರಲ್ಲಿ ಪರಿಸ್ಥಿತಿ ಹೇಗಿದೆ ಸ್ನೇಹಿತರೆ. ಅಲ್ಲಿ ಬ್ರಿಡ್ಜಿಂದ ಇಳಿದ ನಂತರ ಅಂಡರ್ ಪಾಸ್ನಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಓಕೆ, ಇಲ್ಲಿ ಡೌನಿಗೆ ಬಂದರೆ ರೈಲ್ವೆ ಸ್ಟೇಷನ್ಗೆ ದಾರಿ ಅಂತಿದೆ. ಓಕೆ, ಈ ದಾರಿಲಿ ಹೋಗೋಣ. ಓಕೆ, ಇಲ್ಲಿ ಎರಡೂ ಕಡೆ ವಸ್ತುಗಳನ್ನ ಮಾರ್ತಾರೆ. ನೋಡಿ, ಎರಡು ಕಡೆ ವಸ್ತುಗಳನ್ನ ಮಾರ್ತಾ ಇದ್ದಾರೆ. ಎಲ್ಲ ಕ್ಲೋಸಿಂಗ್ ಟೈಮ್ಸು. ಸ್ನೇಹಿತರೆ, ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ತೊಗೊಳಕ್ಕೆ ಬಂದಿದ್ದೀವಿ.
ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
ಸ್ನೇಹಿತರೆ, ಪ್ಲ್ಯಾಟ್ಫಾರ್ಮ್ ನಂಬರ್ ಸಿಕ್ಸ್ಗೆ ಹೋಗಬೇಕು. ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಟ್ರೈನ್ ಇರೋದು. ಇಲ್ಲೆಲ್ಲ ಟ್ರೈನ್ಗಳು ನಿಂತಿದೆ. ರೈಟ್ ಅಲ್ವಾ? ರೈಟು. ಓಕೆ, ಇಲ್ಲಿ ರೈಟ್ಗೆ ಹೋಗ್ಬೇಕಂತೆ.
ಮೆಜೆಸ್ಟಿಕ್ನಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಓಡಾಡ್ತಾರೆ ಇಲ್ಲಿ. ಲಕ್ಷಾಂತರ ಜನ ಬೆಂಗಳೂರಿಗೆ ಬಂದು ಹೋಗ್ತಾ ಇರ್ತಾರೆ ನೋಡಿ. ಸಮಯ ಹನ್ನೊಂದು ಗಂಟೆ. ಹನ್ನೊಂದು ಗಂಟೆಗೆ ಈ ರೀತಿ ಜನ ರೈಲ್ವೆ ಸ್ಟೇಷನಲ್ಲಿ ಸಿಗ್ತಾರೆ. ಓ ದೇವ, ಎಷ್ಟೊಂದು ಟ್ರ್ಯಾಕ್ಗಳಿದೆ ಇಲ್ಲಿ. ಇಲ್ಲಿ ಸ್ವಲ್ಪ ಫಾಸ್ಟಾಗಿ ನಡಿಬೋದು, ಜನ ಕಡಿಮೆ ಇದ್ದಾರೆ. ಇಲ್ಲಿ ಸ್ವಲ್ಪ ಫಾಸ್ಟಾಗಿ ನಡಿಬೋದು. Okay, platform number five and six right side. Okay, right side, right side, right side down, left ಇಲ್ಲ. ಓಕೆ ಓಕೆ ಓಕೆ, ಎಕ್ಸಲೇಟ್ರ್ ಇದೆ, ಇನ್ನೂ ಬೇಗ ಹೋಗ್ಬೋದು ನೋಡಿ. ಟೈಮ್ ಆದಾಗ ಎಕ್ಸಲೇಟ್ರ್ ಎಲ್ಲ ಹೆಲ್ಪ್ ಮಾಡುತ್ತೆ. ನಾನು ಅದೇ ಯೋಚನೆ ಮಾಡ್ತಿದ್ದೆ ಎಕ್ಸಲೇಟ್ರ್ ಎಲ್ಲ ಏನಕ್ಕೆ ಅಂತ. ಓಕೆ, ಸ್ವಲ್ಪ ನಡ್ಕೊಂಡು ಮೂವ್ ಆಗೋಣ. ಸ್ನೇಹಿತರೆ, ಇಲ್ಲಿ ಯಾವುದೋ ಟ್ರೈನ್ ನಿಂತಿದೆ. ಇದು ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ ಕನ್ಫರ್ಮ್ ಮಾಡ್ಕೊಳ್ಳೋಣ ಫಸ್ಟು. ಓಕೆ ಓಕೆ, ನಾಯಿಗಳೆಲ್ಲ ಇದೆ, ಹುಷಾರಾಗಿ ಹೋಗ್ಬೇಕು. ಓಕೆ, ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಸಿಕ್ತು ಸ್ನೇಹಿತರೆ, ಇದೇ ಟ್ರೈನ್ ಅಂತೆ. ಓಕೆ, ನಾವೀಗ ಈ ಟ್ರೈನನ್ನು ಹತ್ಬೇಕು ಇವಾಗ, ಇನ್ನು ಹತ್ತೇ ನಿಮಿಷ. ಓಕೆ, ಇದರಲ್ಲಿ ಸೀಟ್ ಇಲ್ಲ, ಅದೇ ಮಜಾ. ಇವತ್ತು ಬೆಳಗ್ಗೆವರೆಗೆ ನಿಂತ್ಕೊಂಡು ಹೋಗ್ಬೇಕು ಇವಾಗ. ಓಕೆ ಸ್ನೇಹಿತರೆ, ಬ್ಯಾಕ್ನಲ್ಲಿ ನಮಗೆ ಸೀಟ್ ಇಲ್ಲ ಅಂತ ಕನ್ಫರ್ಮ್ ಆಯಿತು. ಅದಕ್ಕೆ ಇನ್ನೊಂದು ಹತ್ತು ನಿಮಿಷ ಇರೋದ್ರಿಂದ ಟ್ರೈನ್ದು ಫ್ರಂಟ್ ಸೈಡ್ ಹೋಗ್ತಾಯಿದ್ದೀವಿ, ನೋಡೋಣ. ಓಕೆ, ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ಗಳು ಒಂಥರ ಖುಷಿ ಕೊಡುತ್ತೆ. ರಾತ್ರಿ ಇದ್ದಕ್ಕಿದ್ದಂಗೆ ಊರಿಗೆ ಹೋಗೋವಂಥದ್ದು, ಇದ್ದಕ್ಕಿದ್ದಂಗೆ ಡಿಸಿಷನ್ ತಗೊಳ್ಳೋದು ಚೆನ್ನಾಗಿದೆ. ರಾತ್ರಿ ಪ್ಲ್ಯಾಟ್ಫಾರ್ಮ್ ಗೊತ್ತಿಲ್ಲ, ಟ್ರೈನ್ ಗೊತ್ತಿಲ್ಲ, ಹೋಗ್ತಾ ಇರೋದೆ. ಅನಂತಪುರಕ್ಕೆ ಹೋಗಬೇಕು ಸ್ನೇಹಿತರೆ. ನನ್ನ ಕೈಯಿಂದ ಮೊಬೈಲ್ ಯಾರಾದರೂ ಕಿತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು? ರೈಲ್ವೆ ಸ್ಟೇಷನ್ನಲ್ಲಿ ತುಂಬ ಜನ ಇರ್ತಾರೆ. ಓಕೆ, ಹುಷಾರಾಗಿ ಓಡಾಡಬೇಕು ಸ್ನೇಹಿತರೆ. ಅಂತೂ ಇಂತೂ ಟ್ರೈನ್ ಹತ್ತಿದ್ವಿ, ಟ್ರೈನ್ ಮೂವ್ ಆಗ್ತಾ ಇದೆ. ಟ್ರೈನ್ ಹತ್ತೋದಕ್ಕೆ ಎರಡೇ ನಿಮಿಷ ಬಾಕಿ ಇದ್ದಿತ್ತು, ಹತ್ತಿದ್ವಿ, ಕೂತಿದ್ವಿ. ಬಟ್ ಇದು ಟೆಂಪ್ರವರಿ ಜಾಗ, ಇದು ಯಾರ ಜಾಗ ಗೊತ್ತಿಲ್ಲ. ಬಂದು ಕೂತಿದ್ದೀವಿ, ಇನ್ನು ಯಾರು ಎಬ್ಬಿಸ್ತಾರೋ ಏನೋ ಗೊತ್ತಿಲ್ಲ. ಅನಂತಪುರಕ್ಕೆ ಬೆಳಗ್ಗೆ ತಲುಪಬೇಕು, ಎಷ್ಟು ಗಂಟೆಗೆ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಏನೇನು ನೋಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಮುಂದೆ ಅಪ್ಡೇಟ್ ಮಾಡ್ತಾರೆ. ಇದು ರೈಲ್ವೆ ಆ್ಯಪು. ರೈಲ್ವೆ ಆ್ಯಪಲ್ಲಿ ನಾನು ಚೆಕ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕೆ ಎಸ್ ಆರ್ ಬೆಂಗಳೂರು ಸಿಟಿಯಿಂದ ಟ್ರೈನ್ ಇವಾಗ ಯಲಹಂಕ ಜಂಕ್ಷನ್ಗೆ ಬಂದಿದೆ. ಯಲಹಂಕ ಜಂಕ್ಷನಿಂದ ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಹಿಂದೂಪುರ್, ಇದೇನೋ ಓದೋಕ್ಕೆ ಬರ್ತಿಲ್ವಲ್ಲ, ಪೆನುಕೊಂಡ ಪೆನುಕೊಂಡ ಧರ್ಮಾಪುರಂ ಜಂಕ್ಷನ್, ಅದಾದಮೇಲೆ ಅನಂತಪುರಂ ಇದೆ. ಅನಂತಪುರಂ ಅಲ್ಲಿಂದ ನಾವು ಗುತ್ತಿ ಜಂಕ್ಷನ್ಗೆ ಹೋಗಬೇಕು. ಗುತ್ತಿ ಜಂಕ್ಷನ್ನಿಂದ ಅಲ್ಲಿಂದ ನಮಗೆ ಮತ್ತೆ ಟ್ರೈನಲ್ಲಿ ಹೋಗಬೇಕು. ನಾವು ಹೋಗ್ಬೇಕಾಗಿರೋದು ತಾಡಪತ್ರಿಗೆ. ತಾಡಪತ್ರಿಗೆ ಗುತ್ತಿ ಜಂಕ್ಷನಿಂದ ಇನ್ನೊಂದು ಟ್ರೈನ್ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಬಸ್ಸಲ್ಲಿ ಕೂಡ ಹೋಗ್ಬೋದು ಅಂತ ಹೇಳಿದ್ದಾರೆ. ಅನಂತಪುರಮಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಲೋಕಲ್ ಸ್ಟಾಪ್ ಇದೆ. ಓಕೆ ಓಕೆ ಅಂದರೆ ನಾವು ತಲುಪೋದಲ್ಲಿಗೆ ಗುತ್ತಿ ಜಂಕ್ಷನ್ಗೆ ಐದು ಗಂಟೆಗೆ ತಲುಪ್ತೀವಿ.